ಇದೊಂದು ಉತ್ತಮ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ಈಗಲೇ ಇಮ್ತಿಯಾಜ್ ಅವರು ಹೇಳಿದ ರೀತಿಯಲ್ಲಿ ಕೆಲಸ ಬಿಟ್ಟು ಮನೆಗೆ ತಾರತೂರಲ್ಲಿ ಹೋಗುವ ಸಮಯದಲ್ಲಿ ಅರ್ಧದಲ್ಲಿ ಬ್ಲಾಕ್ ಆಗುದು ಮತ್ತು ಅಡ್ಡಾಗಿ ಏನಾದರೂ ಆಕ್ಸಿಡೆಂಟ್ ಆಗಿ ಆಗುವುದು, ಈ ರೀತಿ ಇರುವಂಥ ಸಮಯದಲ್ಲಿ ಪ್ರತಿಯೊಂದು ವರ್ಷ ಕೂಡ ಪ್ರತಿಯೊಂದು ಮಸ್ಜಿದಲ್ಲಿ ಕೂಡ ಇಫ್ತಾರ್ ಕೂಟ ಇರ್ತದೆ. ಆದರೆ ಈ ಒಂದು ಏರಿಯಾದಲ್ಲಿ ಈ ಒಂದು ಯುವಕರು ಸೇರಿಕೊಂಡು, ಇವರು ಐದಾರು ಮಂದಿ ಸೇರಿಕೊಂಡು ಈ ಒಂದು ಎಂಟು ದಿವಸದಿಂದ ಉತ್ತಮ ಒಂದು ಕಾರ್ಯಕ್ರಮ ಇವರು ಹಮ್ಮಿಕೊಂಡಿದ್ದಾರೆ. ನಿಜವಾಗಿ ಈ ಒಂದು ಗ್ರೂಪ್ನ, ಈ ಒಂದು ಸಂಘಟನೆಯ ಒಂದು ಸಾಂಗಣೆ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುವಂಥ ಒಂದು ಹುನ್ನಾರ ಕೂಡ ನಮ್ಮಲ್ಲಿದೆ. ಯಾಕೆಂದರೆ ಈ ಒಂದು ನಾನು ನೋಡಿದ್ದೇನೆ ಈ ಒಂದು ಇಫ್ತಾರಿಗೆ ಒಂದು ಕೊಡುವಂಥ ವಸ್ತುಗಳು, ಯಾಕೆಂದರೆ ಮನೆಯಲ್ಲಿ ಯಾವ ಥರ ಅವರು ಫ್ಯಾಮಿಲಿ ಒಟ್ಟಿಗೆ ಕೂತ್ಕೊಂಡು ಏನು ಇಫ್ತಾರಲ್ಲಿ ಏನೆಲ್ಲ ಸಿಗ್ಬೇಕು ಅದೆಲ್ಲ ಅದಕ್ಕಿಂತ ಉತ್ತಮ ರೀತಿಯಲ್ಲಿ ಇವರು ಪ್ರತಿ ದಿವಸ ಕೂಡ ಕೊಡ್ತಾರೆ. ಯಾವುದು ಕೂಡ ಅವರಿಗೆ ಏನಂದ್ರೆ ಮನಸ್ಸಲ್ಲಿ ಏನು ಆಗ್ಬಾರದು, ಈ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಅದು ಸಿಗ್ತದೆ ಇದು ಸಿಗ್ತದೆ ಅಂದ್ರೆ, ಆದರೆ ಇಲ್ಲಿ ಕೂಡ ಮನೆಯಲ್ಲಿ ಸಿಕ್ಕುವಂಥ ವಸ್ತುಗಳು ಕೂಡ ಇಲ್ಲಿ ತಾವು ಹಮ್ಮಿಕೊಂಡು ಕೊಡ್ತಾ ಇದ್ದೀರಿ. ತಮಗೆ ಅಭಿನಂದನೆಗಳು. ಮತ್ತು ತಾವು ಬೆಳಿಗ್ಗೆ ಸರಿ ಕೂಡ ಎಲ್ಲ ಹಾಸ್ಪಿಟಲ್ ಇರುವಂಥ ರೋಗಿಗಳಿಗೆ, ರೋಗಿಯ ಒಟ್ಟಿಗೆ ಇರುವಂಥ ಯಾರಲ್ಲಿ ಇರ್ತಾರೆ ಅವರಿಗೆ ಕೂಡ ಒಂದು ಉಪಹಾರವನ್ನು ಕೊಡುವಂಥ ಹಮ್ಮಿಕೊಂಡಿದ್ದೀರಿ. ಖಂಡಿತವಾಗಿ ತಮ್ಮ ಈ ಕಾರ್ಯಕ್ರಮ ತಮಗೆಲ್ಲರಿಗೂ ಕೂಡ ಯಶಸ್ಸಾಗಲಿ ಮತ್ತು ತಮ್ಮ ಕುಟುಂಬಕ್ಕೆ ಈ ಕಾರ್ಯಕ್ರಮದ ಕಾರ್ಯಕ್ರಮದ ಅಂಗವಾಗಿ ತಮ್ಮೆಲ್ಲ ಕುಟುಂಬಕ್ಕೆ ಕೂಡ ಒಳ್ಳೆಯ ರೀತಿ ಆಗಲಿ ಅಂತ ಹೇಳಿಕೊಂಡು ಶುಭ.
ಬಹಳ ಸಂತೋಷವಾಗ್ತಿದೆ ಈ ಸೌಹಾರ್ದ ಇಫ್ತಾರ್ ಕೂಟವನ್ನು ನೋಡುವಾಗ. ಕಾರಣ ಏನಂತ ಹೇಳಿದ್ರೆ, ಈಗ ತಾನೇ ನನ್ನ ಸ್ನೇಹಿತರಾದ ಅಶ್ರಫ್ ರವರು ಮಾತನಾಡುವಾಗ ಒಂದು ಮಾತನ್ನು ಹೇಳಿದ್ರು, ಕೆಲಸವನ್ನ ಬಿಟ್ಟುಕೊಂಡು ಗಡಿಬಿಡಿಯಲ್ಲಿ ಹೋಗಿ ಇಫ್ತಾರ್ಗೆ ಮನೆಯಲ್ಲಿ ಮುಟ್ಟುವಂತ ಅವಕಾಶ ಬಹಳ ಕಡಿಮೆ ಇರುತ್ತದೆ. ಅಂತ ಈ ಸಂದರ್ಭದಲ್ಲಿ ಕೆಲಸಕ್ಕೆ ಹೋಗಿ ಬರುವಂತಹ ಎಲ್ಲರನ್ನೂ ಕೂಡ ಇಲ್ಲಿ ಇಫ್ತಾರಲ್ಲಿ ಭಾಗವಹಿಸುವಂತೆ ಮಾಡಿದ್ದು ಶ್ಲಾಘನೀಯ. ಇದು ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಅಲ್ಲಾಹನು ಅವರಿಗೆ ಅನುಗ್ರಹಿಸಲಿ. ಅವರು ಯಾವ ಉದ್ದೇಶವನ್ನು ಇಟ್ಟುಕೊಂಡು ತಮ್ಮ ಕೆಲಸವನ್ನ ಪ್ರಾರಂಭಿಸಿದ್ದಾರೋ, ಈ ಇಫ್ತಾರ್ ಕೂಟವನ್ನ ಏರ್ಪಡಿಸಿದ್ದಾರೋ ಮತ್ತು ಶಹರಿ ಇದರಲ್ಲಿ ಕೂಡ ಯಾರೋ ಹಾಸ್ಪಿಟಲ್ ಅಲ್ಲಿರುವಂತಹ ವ್ಯಕ್ತಿಗಳಿಗೆ ಅವರಿಗೆ ಆಹಾರವನ್ನ ನೀಡುವಂತಹ ಕೆಲಸಗಳನ್ನ ಹಮ್ಮಿಕೊಂಡಿದ್ದೀರಿ. ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ಅಲ್ಲಾಹನ ಅನುಗ್ರಹ ಇರಲಿ, ತಮ್ಮ ಎಲ್ಲಾ ಕಾರ್ಯ ಚಟುವಟಿಕೆಗಳು ಪೂರ್ತಿಗೊಳ್ಳಲಿ ಅಂತೇಳಿ ಶುಭ ಹಾರೈಸುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಇದೊಂದು ಬಹಳ ಸಂತೋಷ ಹಾಗೂ ಬಹಳ ಪುಣ್ಯದ ಕೆಲಸ. ಅಲ್ಲಾಹುನ ಅನುಗ್ರಹದಿಂದ ಈ ಒಂದು ಕೆಲಸ ಮಾಡಬೇಕಿದ್ರೆ ಅಲ್ಲಾಹು ಎಲ್ಲರಿಗೂ ಈ ಭಾಗ್ಯ ನೀಡುವುದಿಲ್ಲ. ಏಕೆಂದರೆ ಈ ಒಂದು ಸಂದರ್ಭದಲ್ಲಿ ಜನರು ಧಾವಂತದಲ್ಲಿ ಮನೆಗೆ ಹೋಗುವ ಗಡಿಬಿಡಿಯಲ್ಲಿ ಯಾವುದೇ ಅಪಘಾತ ಆಗಬಾರ್ದು. ಎಲ್ಲರಿಗೆ ತಮ್ಮ ಮನೆಯಲ್ಲಿ ಸಿಗುವುದಕ್ಕಿಂತ ಜಾಸ್ತಿಯಾಗಿ ಒಂದು ಒಳ್ಳೆಯ ಒಂದು ಉತ್ತಮ ರೀತಿಯ ಒಂದು ಇಫ್ತಾರ್ ಕೂಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವರಿಗೆ ನಾನು ನಾನು ಹೃದಯಾಂತರದಿಂದ ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದರೆ ಇದೊಂದು ಅಲ್ಲಾಹನು ಕೊಡುವ ಒಂದು ಗೌರವ ಅಂತ ಹೇಳ್ಬೇಕು. ಅಲ್ ಕಸ್ವ ಫ್ರೆಂಡ್ಸ್ ಅವರು ಇತ್ತೀಚೆಗೆ ಒಂದು ಬ್ಲಡ್ ಬ್ಯಾಂಕ್ ಒಂದು ಒಳ್ಳೆಯ ಒಂದು ರಕ್ತದಾನ ಶಿಬಿರ ಮಾಡಿದರು. ಅದೇ ರೀತಿ ನಿರಂತರವಾಗಿ ಬಡವರಿಗೆ ಉಚಿತವಾಗಿ ಆಂಬ್ಯುಲೆನ್ಸ್ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಜನರಿಗೆ ಅಗತ್ಯ ಇರುವಂತಹ ಅಲ್ಲಾಹನು ಕೊಡುವಂತಹ ಒಂದು ದೊಡ್ಡ ಒಂದು ಇದು ಎಲ್ಲರಿಗೂ ಕೂಡ ಈ ಭಾಗ್ಯ ಇರುವುದಿಲ್ಲ. ಜನರು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿದು ಕಷ್ಟಪಟ್ಟು ದುಡಿಯುವಂತಹ ಕೂಲಿ ಕಾರ್ಮಿಕರಿರ್ಬೋದು, ರಿಕ್ಷಾದ ಡ್ರೈವರ್ಗಳಿರ್ಬೋದು, ಇನ್ನಿತರ ಇರ್ಬೋದು, ಆ ಅವರು ಹಿಡಿದಂತಹ ಉಪವಾಸವನ್ನು ಯಾವುದೇ ರೀತಿಯಲ್ಲಿ ಮನೆಗಿಂತ ಜಾಸ್ತಿಯಾಗಿ ಒಂದು ಒಳ್ಳೆ ರೀತಿಯಲ್ಲಿ ಉಪವಾಸ ಇದು ಬಿಡುವಾಗ ಒಂದು ಇಫ್ತಾರ್ ಏರ್ಪಡಿಸಿದ್ದು ಒಂದು ದೊಡ್ಡ ಕೆಲಸ. ಇದರಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ, ಇದರಲ್ಲಿ ಯಾರೆಲ್ಲ ಸಹಾಯ ಮಾಡ್ತಾರೆ, ಅವರಿಗೆ ಅಲ್ಲಾಹನು ದೊಡ್ಡ ಪ್ರತಿಫಲ ನೀಡುತ್ತಾನೆ. ಅಲ್ಲಾಹನ ಅನುಗ್ರಹ ಇವರ ಮೇಲೆ ಸದಾ ಇರಲಿ. ಇವರು ಇಂತಹ ಕೆಲಸವನ್ನು ನಿರಂತರ ಮಾಡ್ತಾ ಇರಲಿ. ಇದರ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಪ್ರತಿಫಲ ಅಪೇಕ್ಷೆಯನ್ನು ಮಾಡಬೇಡಿ. ಅಲ್ಲಾಹನು ಇದಕ್ಕೆ ಉತ್ತಮವಾದ ಒಂದು ಪ್ರತಿಫಲವನ್ನು ಇಟ್ಟಿದ್ದಾನೆ. ಇದರ ಪ್ರತಿಫಲವು ಅಲ್ಲಾಹು ನಿಮಗೆ ಇಹ ಮತ್ತು ಪರಲೋಕ ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಇನ್ನಿಂತ ಇಂತಹ ಕಾರ್ಯಕ್ರಮವನ್ನು ಇನ್ನೂ ಕೂಡ ತಾವುಗಳು ಮಾಡಿ ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ಅಂತ ಹೇಳುತ್ತಾ ನನಗಿಲ್ಲಿ ಕರೆದು ಮಾತಾಡಲು ಅವಕಾಶ ಕೊಟ್ಟಕ್ಕೆ ತಮಗೆಲ್ಲರೂ ಒಂದಿಷ್ಟು ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಕೇವಲ ಮುಸ್ಲಿಮರಿಗೆ ಮಾತ್ರ ಈ ಒಂದು ಇಫ್ತಾರ್ ಕೂಟ ಮಾಡದೆ ಎಲ್ಲರನ್ನು ನಾವು ನಮ್ಮನ್ನು ಕೂಡ ಕರೆದು ಇಲ್ಲೊಂದು ಈ ಕೂಟದಲ್ಲಿ ಭಾಗವಹಿಸುವಂತೆ ಮಾಡಿದ್ದೀರಿ. ಇದು ಏನನ್ನು ಸೂಚಿಸುತ್ತೆ ಅಂದ್ರೆ ಕೇವಲ ಮಾತಿನಲ್ಲಿ ಮಾತ್ರ ನಾವು ಸೌಹಾರ್ದತೆ ಅಲ್ಲ, ನಾವು ಕಾರ್ಯದಲ್ಲೂ ಕೂಡ ನಾವು ಸೌಹಾರ್ದತೆಯನ್ನು ಪಾಲಿಸಿದ್ದೇವೆ ಅನ್ನುವಂತಹ ಸಂದೇಶವನ್ನು ನಾವು ಒಂದು ಅಲ್ ಕಸ್ವ ಫ್ರೆಂಡ್ಸ್ ಮುಖಾಂತರ ಇಡೀ ನಮ್ಮ dakshinakannada ಜಿಲ್ಲೆಗೆ ನೀವು ತೋರಿಸಿಕೊಟ್ಟಿದ್ದೀರಿ. ನಾವು ಕೊರೋನಾ ಟೈಮಲ್ಲಿ ನಾವು ಏನ ಜಾತಿ ಜಾತಿ ಧರ್ಮ ಧರ್ಮಗಳ ಮಧ್ಯೆ ಏನು ಅಂತ ಒಂದು ಅಂತರ ಇತ್ತೋ ಆ ಸಂದರ್ಭದ ಎಲ್ಲವನ್ನೂ ನಮ್ಗೆ ಕೊರೋನಾ ಪಾಠ ಕಲಿಸಿದೆ. ಹಾಗಾಗಿ ನಾವೆಲ್ಲರೂ ಹಿಂದೂ ಆಗ್ಲಿ ಮುಸ್ಲಿಮರಾಗ್ಲಿ ಕ್ರಿಸ್ತರು ಎಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲರೂ ಒಂದೇ ಒಂದೇ ಅಣ್ಣ ತಮ್ಮಂದಿರು, ಒಂದೇ ತಾಯಿಯ ಮಕ್ಕಳಂತೆ ನಾವು ಮುಂದೆ ಬದುಕುವ ಆ ಒಂದು ಸಂದೇಶವನ್ನು ನಮ್ಮ ಈ ಸೌಹಾರ್ದ ಇಫ್ತಾರ್ ಕೂಟ ತಿಳಿಸಿದೆ.